ಅಶ್ವಿನಿ ಮೇಡಮ್ ಅವರು ಈಗ ಸದ್ಯಕ್ಕೆ ಸ್ಕೂಲ್ ನಡೆಸುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಹೌದು ಕೂಡ ಅವರು ಒನ್ ಆಫ್ the partner. ಈಗ ಎರಡನೇ ಬ್ರಾಂಚ್ ಇತ್ತೀಚೆಗಷ್ಟೇ ರಾಜಾಜಿನಗರದಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಇಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಅಡ್ಮಿಷನ್ ಅನ್ನು ತೆಗೆದುಕೊಳ್ತಾರೆ. ಇಲ್ಲಿ ಮಕ್ಕಳು ಆಟವಾಡುವುದರ ಜೊತೆಗೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕೂಡ ಪಡೆದುಕೊಳ್ಬೋದು. ಇವರು ಕೂಡ ಇದೀಗ ಒಬ್ಬರು ಪಾರ್ಟ್ನರ್ ಆಗಿರುತ್ತಾರೆ ಒಂದು ಫೌಂಡೇಶನ್ಗೆ, ಜೂನಿಯರ್ ಟೋಸ್ ಅಂತ. ಬಹಳಷ್ಟು ಚೆನ್ನಾಗಿರುವಂಥ ಒಂದು ರೆಸ್ಪಾನ್ಸ್ಗೆ. ಸೊ ಹೀಗಾಗಿ ಆದ ಕಾರಣ ಎರಡನೇ ಬ್ರಾಂಚನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಶ್ವಿನಿ ಮೇಡಮ್ ಅವರು ತುಂಬ ಚೆನ್ನಾಗಿ ಮಕ್ಕಳನ್ನು ಕೂಡ ಟ್ರೀಟ್ ಮಾಡ್ತಾರೆ. ಅವರು ಟೀಚರ್ ಅಲ್ಲದೇ ಇದ್ರೂ ಕೂಡ ಅಲ್ಲಿ ಹೋಗುವಂಥದ್ದು, ಕಂಪ್ಲೀಟಾಗಿ ಅಲ್ಲಿ ಏನೇನು ಫೆಸಿಲಿಟೀಸ್ ಬೇಕು ಎಲ್ಲವನ್ನು ಕೂಡ ಮಾಡುವಂಥದ್ದು. ಅವರು ಕೂಡ ಒನ್ ಆಫ್ the partner ಆಗಿರ್ತಾರೆ. ಸೊ ಪುಟ್ಟ ಪುಟ್ಟ ಮಕ್ಕಳು ಅಡ್ಮಿಷನನ್ನು ಸಹ ಮಾಡಿಸೋಕ್ಕೆ ಪೇರೆಂಟ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಒಂದು ಖುಷಿಯ ವಿಚಾರ ನೋಡಿ. Appu ಬಾಸ್ ಏನಾದರೂ ಇದ್ದಿದ್ರೆ ಒಂದು ಹೊಸ ಇನಿಷಿಯೇಟಿವ್ ಅನ್ನ ನೋಡಿ ಖುಷಿ ಪಟ್ಟಿರೋರು. ಮಕ್ಕಳಿಗೆ ಒಂದು ರೀತಿಯಲ್ಲಿ ಕಂಪ್ಲೀಟ್ ಒಂದು ಶಾಲೆಯನ್ನು ನಿರ್ಮಿಸಿದ್ದಾರಲ್ಲ ಪುಟ್ಟ ಮಕ್ಕಳಿಗೆ, ಅಂದರೆ ಪ್ರೀ ಸ್ಕೂಲ್, ಭಾಳಷ್ಟು ಚೆನ್ನಾಗಿ ಅಲ್ಲಿ ಆಟವಾಡುವುದರ ಜೊತೆಗೆ ಓದುವುದರನ್ನು ಕೂಡ ಅಲ್ಲಿ ಹೇಳ್ಕೊಡ್ತಾರೆ. ಟೀಚರ್ಸ್ ಇರ್ತಾರೆ, ಚೆನ್ನಾಗಿರುವಂಥ ಟೀಚರ್ಸ್. ಅಲ್ಲಿ ಕಂಪ್ಲೀಟಾಗಿ ಮಕ್ಕಳು ತುಂಬಾ ಎಂಜಾಯ್ ಮಾಡಬಹುದು. ಆ ರೀತಿಯ ಒಂದು ಜಾಗ ಅದಾಗಿರುತ್ತೆ.